ಪ್ರಿಯ ವೀಕ್ಷಕರೇ, M.V. News ಗೆ ಸ್ವಾಗತ. ವಿರಾಟ ಹಿಂದೂ ಮಹಾಗಣಪತಿ ಹಾನಗಲ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗಜಾನನೋತ್ಸವದ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಾನಗಲ್ ನಗರದ ತಾರಕೇಶ್ವರ ದೇವಸ್ಥಾನದ ಎದುರಿನ ಬಯಲಿನಲ್ಲಿ ನೆರವೇರಿತು. ಹಾನಗಲ್ ನಗರ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಶ್ರೀ ಮುತ್ತಣ್ಣ ಹರಿಜನ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಿರಣ್ ಮೂಡ್ಲಿಯವರು ಆತಿಥ್ಯ ವಹಿಸಿದ್ದರು ಹಾಗೂ ನಗರದ ಹಿಂದೂ ಬಾಂಧವರು ಉಪಸ್ಥಿತರಿದ್ದರು.
ಸಹಪರಿವಾರ ವೀರ್ಯ, ಅಭಯ, ಆಯುಷ್ಯ, ಆರೋಗ್ಯ, ಅರ್ಥ, ಕಾಮ, ಮೋಕ್ಷ, ಚತುರ್ವಿಧ ಫಲ, ಪುರುಷಾರ್ಥ, ಸಿದ್ಧ್ಯರ್ಥಂ ಪೂರ್ವ ಸಂಕಲ್ಪಿತ ಏನ್ ಸ್ಥಾಪನೆ ಮಾಡ್ಕೊಂಡ್ ಮಾಡ್ರಿ, ದೇವತಾ ಮಾಡ್ಕೊಡ್ರಿ, ಮನಸ್ಸು ಸಂಪೂರ್ಣವಾಗಿ ಭಕ್ತಿಯಿಂದ ಕೇಳ್ಕೊಡ್ರಿ.
ವಿಜಯ, ವೀರ್ಯ, ಅಭಯ, ಆಯುಷ್ಯ, ಆರೋಗ್ಯ, ಅರ್ಥ, ಕಾಮ, ಮೋಕ್ಷ, ಚತುರ್ವಿಧ ಫಲ, ಪುರುಷಾರ್ಥ, ಸಿದ್ಧಾರ್ಥಂ, ಪೂರ್ವ ಸಂಕಲ್ಪಿತ.
ಯಾವ ಪೂಜಾ ಪುಸ್ತಕ ಬಂದು ನೆರವೇರಿಸ್ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಡ್ರಿ. ನಿರ್ವಿಘ್ನಂ ಕುರು ಮೇ ದೇವ ಶುಭ ಕಾರ್ಯೇಷು ಸರ್ವದಾ. ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಕಾಶಿ ವಿಶ್ವೇಶ್ವರಾಯ ನಮಃ. ಗೋಕರ್ಣ ಮಹಾಬಲೇಶ್ವರಾಯ ನಮಃ. ಹಂಪಿ ವಿರೂಪಾಕ್ಷೇಶ್ವರಾಯ ನಮಃ. ಹನುಮತಾರ್ಕೇಶ್ವರಾಯ ನಮಃ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚಕ್ರಾಗ್ನೇಯಂ ಸರ್ವದೇವಾನಾಂ ಧೂಪೋಯಂ ನೈವೇದ್ಯತಂ ಆವಾಹನಾರ್ಘ್ಯದೇವತಾಭ್ಯೋ ನಮಃ. ಧೂಪಮಾಘ್ರಾಪಯಾಮಿ. ಪೀತಾಂಬರ ಕರ್ಪೂರ ಕಸ್ತೂರ್ವಾರಿ ಮಂಗಳಾಯ ದೇವ ಜಯ ದೇವ ಜ್ಞಾನ ಕರ್ಪೂರ ಜ್ಯೋತಿ ಓವಾಯಲಾಂ ಪೀತಾಂಬರ ಮೂರ್ತಿ ಜಯ ದೇವ ಜಯ ದೇವ ಜಯ ಪೀತಾಂಬರ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಂ ಪ್ರಮಸ್ತವಸ್ತಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಯತ ಆನಶೃಣ್ವನ್ನೋತಿ ವಿಘ್ನೇಶಾಭಿಷೇಕೋಸ್ತು. ಶಾಂತಿ ಪುಷ್ಟಿ ತುಷ್ಟಿ ಶಾಸ್ತು ಶ್ರೀಮನ್ ಮಹಾತಾಕೇಶ್ವರ ಸಂಪೂರ್ಣ ಫಲಪ್ರಾಪ್ತಿರಸ್ತು. ಸ್ಥಾಪಿತಂ ಪುರತಸ್ಥಃ ತೇನ ಮೇ ವ್ಯಾಪ್ತಿರ್ ಭವೇತ ಜನ್ಮನಿ ಇಹ ಜನ್ಮನಿ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ಯಶೋ ಜಹಿ ಪುತ್ರಾಂ ದೇಹಿ ಧನಂ ದೇಹಿ ಸರ್ವಾನ್ ಕಾಮೋಶ್ಚ ದೇಹಿ ಮೇ.
ಸ್ಥಾಪಿತಂ ಪುರತಸ್ಥಃ ತೇನ ಮೇ ವ್ಯಾಪ್ತಿರ್ ಭವೇತ ಜನ್ಮನಿ ಇಹ ಜನ್ಮನಿ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ಯಶೋ ದೇಹಿ ಪುತ್ರಾಂ ದೇಹಿ ಧನಂ ದೇಹಿ ಸರ್ವಾನ್ ಕಾಮೋಶ್ಚ ದೇಹಿ ಮೇ.
ನಮಃ ಪಾರ್ವತೀಪತೇ.
ಗಜಾನನ ಮಹಾರಾಜ್ ಕಿ ಜೈ. ಹರ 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 ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವಿನಾಯಕಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ದೇ ನಮಃ. ಉಮಾಮಹೇಶ್ವರ ಬ್ರಹ್ಮ ದೇವೇಂದ್ರ ಬ್ರಹ್ಮ ವಾಣೇಂದ್ರ ಬ್ರಹ್ಮ ಮಾತಾ ಬ್ರಹ್ಮ ಇಷ್ಟದೇವತಾ ಬ್ರಹ್ಮ ಕುಲದೇವತಾ ಬ್ರಹ್ಮ ಗ್ರಾಮದೇವತಾ ಬ್ರಹ್ಮ ಸ್ಥಾನ ದೇವತಾ ಬ್ರಹ್ಮನೇ ಮೂರ್ತಿ ಅದ್ಯ ಬ್ರಹ್ಮ ದೇವತೆ ಶಿಷ್ಯತ್ರ ಕಲ್ಪೆ ವೈ ಕಲಿಗೆ ಪದ್ಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೇ ದಂಡಕಾರಣ್ಯ ದೇಶೇ ಗೋದಾವರ್ಯಾः ದಕ್ಷಿಣೇ ದೇಶಾಲಿವಾರ್ಗೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ವ್ಯಾವಹಾರಿಕೆ ಚಾಂದ್ರಮಾಯಣ ಪ್ರಭು ಆದಿಶಂ ಕ್ರೋಮದೀಯ ನಾಮ ಸಂವತ್ಸರತೆ ದಕ್ಷಿಣಾಯಣೆ ವಾಸರಾವ ಮಹಾದೇವ ಪೂಜನ ಅಥ ಧ್ವಜಾರೋಹಣ ಕಾರ್ಯ ಧ್ವಜಾರೋಹಣ ಕರಿಷ್ಯೆ. ಮಹಾಗಣತಾಭ್ಯಃ ನಮಃ. ಅರ್ಘ್ಯಂ ಅರ್ಘ್ಯಂ ದ್ರವ್ಯಂ ಮುಖೇ ಆಚಮನಂ ದ್ರವ್ಯಂ ಅತ ಸ್ನಾನಂ. ಓಂ ನಮೋ ರಾಧಪತಯೇ ನಮೋ ಗಣಪತಯೇ ಸರ್ವದೇ ನಮಸ್ತೆ ಸ್ಥಲಂಬೋದರ ಏಕದಂತಾಯ ವಿಘ್ನನಾಶಿನೇ ಶಿವಸಾಯ ಶಿವರ್ಧಮತೆ ಮಹಾಸ್ನಾನಂ ಸರ್ವೇ. ಸ್ನಾನಾಂತರೇಣ ಆಚಮನಿಂ ಆಚಂ ದ್ರವ್ಯೆ ವಸ್ತ್ರಂ ಓಂ ಇಹಂ ವಸ್ತ್ರಾಣಿ ವಸಾ ವಸಾ ತೇ ಪ್ರದಾಯಕ ನಮಃ ಕುಮಾರ ಗುರುವೇ ನಮಃ. ನಾಮ ಪೂಜಾನಿಂ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ. ಮಹಾಗಣಪತಿ ದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ. ಸ್ಕಂದ ಆರ್ಯತಾಂಚ ನಿಶ್ಚಮಾನಾಂಚ ಅಮೃತೇ ಸತ್ಯೇ ವೃಷ್ಟಾಂ ಸಾಧ್ಯಂತ ವ್ರತನೇಕಂ ಮಂದಿರಾಯಿತೋ ಮಯಾ ದೀಪಂ ಗ್ರಹಾಣ ದೇವೇಶಂ ತ್ರೈಲೋಕ್ಯಂ ತ್ರಯಾವಹ ವಸ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಯಿಮಾಂ ನರಕಾತ್ಕುರ ದೀಪಜ್ಯೋತಿರ್ಮತೆ ಮಹಾಗಣತಾಭ್ಯೋ ನಮಃ. ದೀಪಂ ದರ್ಶಯಾಮಿ. ಓಂ ಮಂಗಳಾರತಿ ತೋಟೆ.
ದೇವ್ರ ಹತ್ರ ಒಂದು ಪ್ರಾರ್ಥನೆ ಮಾಡ್ಕೊಳ್ರಿ ಎಲ್ಲ. ಆಶಾಂಕುಶಧರಂ ದೇವಂ ಧ್ಯಾಯೇ ಸಿದ್ಧಿವಿನಾಯಕಂ ಮಹಾಗಣಪತಿ ಮನಸೋದಿಷ್ಟ ಪ್ರಾರ್ಥನಾ ಪುಷ್ಪಂ ಸಮರ್ಪಯಾಮಿ, ನಮಸ್ಕಾರಾಂ ಸಮರ್ಪಯಾಮಿ. ದೇವರ ಹತ್ರ ಒಂದು ಪ್ರಾರ್ಥನೆ ಮಾಡ್ಕೊಳ್ರಿ ಎಲ್ಲರೂ. ಭಗವಂತನಲ್ಲಿ ಭಗವಂತ ಪ್ರತಿ ವರ್ಷದಂತೆ ಈ ವರ್ಷನೂ ಸದಾ ನಾವು ವಿಘ್ನೇಶ್ವರನ ಪೂಜೆ ಮಾಡ್ತಾ ಇದ್ದೇವೆ, ಧ್ವಜಾರೋಹಣವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಭಗವಂತ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಗಣಪತಿ ಉತ್ಸವವನ್ನು ಮಾಡ್ತಾ ಇದ್ದೀವಿ ಭಗವಂತ. ಅದೇ ರೀತಿ ಭಗವಂತ ಪ್ರತಿ ವರ್ಷದಂತೆ ನಮಗೂ ಸಹಿತ ಎಲ್ಲಾ ರೀತಿಯೂ ಆಯುರ್ ಆರೋಗ್ಯ ಐಶ್ವರ್ಯ ಸುಖ ಸಂಪತ್ತು ಮಾಡುವಂತ ಕೆಲಸವನ್ನು ಎಲ್ಲರೂ ಉತ್ತರೋತ್ತರ ವೃದ್ಧಿ ಮಾಡಿ ಭಗವಂತ ಅನುಕೂಲ ಮಾಡಿಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ವೈಯಕ್ತಿಕ ಪ್ರಾರ್ಥನೆ ಇದ್ರೆ ಅದು ಭೋಜನ ಛತ್ರಂ ಚಾಮಂ ಗೀತಂ ವೃತ್ತಂ ಆಂದೋಲನ ಸಕಲ ರಾಜೋಪಚಾರ ಎಸ್ ಎಸ್ ಮುತ್ಯಾಜ ನಾಮೋಕ್ತ ಪೂಜಾ ಕ್ಲೇಶಂ ನೂನಂ ತಮ ಎಂದಿನ ಮಂತ್ರೇಣಂ ಕ್ರಿಯೇಣ ಭಕ್ತಿ ಎತ್ತು ಅದೇ ಪರಿಣಾಮ ಮಹಾಗಣಪತಿ.
ಸ್ವಾಗತವನ್ನ ಕೋರ್ತೇವೆ. ಈಗ ನಮ್ಮ ಸಮಿತಿಯ ಸದಸ್ಯರು ಮುತ್ತಣ್ಣ ಹರಿಜನ್ ಅವರಿಗೆ ಸನ್ಮಾನವನ್ನು ಮಾಡ್ಬೇಕಂತ ಕೇಳ್ಕೊತೀವಿ. ಮುಂದಿನ ದಿನಗಳಲ್ಲಿ ಗಣಹೋಮ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಹಾನಗಲ್ ನಗರದ ಎಲ್ಲ ಸಹೃದಯ ದಾನಿಗಳ ಸಹಾಯ ಸಹಕಾರದೊಂದಿಗೆ ಇಪ್ಪತ್ತೊಂದು ದಿನಗಳ ಕಾಲ ಗಣೇಶೋತ್ಸವವನ್ನ ಆಚರಿಸುತ್ತಾ ಬಂದಿದ್ದೇವೆ. ಈ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗಣೇಶೋತ್ಸವವನ್ನ ಆಚರಿಸ್ತಾ ಇದ್ದೇವೆ. ಈ ಗಣೇಶೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಹಾನಗಲ್ ನಗರದ ಪುರಸಭೆಯ ಪೌರ ಕಾರ್ಮಿಕರಾದ ಮುತ್ತಣ್ಣ ಹರಿಜನ್ ಅವರು ಆಗಮಿಸಿದ್ದಾರೆ. ಅವರೊಂದಿಗೆ ಹಾನಗಲ್ ನಗರದ ಸಾಮಾಜಿಕ ಕೆಲಸಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರುವಂತಹ ಕಿರಣಣ್ಣ ಮೂಡ್ಲಿ ಅವರು ಆಗಮಿಸಿದ್ದಾರೆ. ನಮ್ಮಿಂದ ಸನ್ಮಾನವನ್ನ ಸ್ವೀಕರಿಸಿದ ಮುತ್ತಣ್ಣ ಹರಿಜನ್ ಅವರಿಗೆ ವಿರಾಟ ಹಿಂದೂ ಮಹಾಗಣಪತಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಹಾಗೂ ವೇದಿಕೆಯನ್ನು ಅಲಂಕರಿಸಿರುವಂತಹ ಕಿರಣಣ್ಣ ಮೂಡ್ಲಿ ಅವರಿಗೂ ಧನ್ಯವಾದಗಳು.